ನಿಮ್ದು ಉದ್ದೇಶ ಅಂದ್ರೆ ಇವಾಗ ಏನಾದ್ರು ಗಿಫ್ಟ್ ಕೊಟ್ರೆ ಸ್ವಲ್ಪ ದಿನ ಆದ್ಮೇಲೆ ಬಿದ್ದು ಹಾಳಾಗ್ಬೋದು, ಏನೋ ಒಂದು ವೇಸ್ಟ್ ಆಗ್ಬೋದು.
ಹೌದು,
ಬಟ್ ಗಿಡ ಕೊಟ್ರೆ ಅವ್ರಿಗೆ ನಿಮ್ಮ ನೆನಪು ಇರ್ತದ ಮತ್ತು ಬೆಳಿತಾನೂ ಇರ್ತದ, ಒಂದು ಹಸಿರು ನಮ್ಮ ಮನ್ಸಿನಾಗ ಖುಷಿಯಾಗಿರ್ತದ ಅಂತ ನೀವು ಹೇಳ್ತೀರಿ ಸರ್.
ಖಂಡಿತ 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 ಖಂಡಿತವಾಗಿರು.
ಹಾಂ ಹಾಂ
ಯಾಕಂದ್ರೆ ಈ ಹಸಿರೇನು ಅನ್ನೋದಲ್ರಿ ಮನಸ್ಸಿಗೆ ನೆಮ್ಮದಿ ಶಾಂತಿ ಕೊಡೋದಲ್ಲದೆ ಪ್ರತಿದಿನ ನೀವು ಅದನ್ನು ನೋಡಿದಾಗ ನೆನಪು ಬರುತ್ತೆ, ಈ ಕಾರ್ಯಕ್ರಮದಲ್ಲಿ ಇವರು ಉಡುಗೊರೆ ಕೊಟ್ಟಿದ್ದರು ಅಂತಕ್ಕಂಥದ್ದು.
ಹಾಂ ಸರ್.
ಅಲ್ಲಿ ನಾವು ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಹೋದಾಗ ಒಂದು ಬೊಕ್ಕೆ ಕೊಟ್ಟಾಗ ಅಥವಾ ಗಾರ್ಲ್ಯಾಂಡ್ ಮಾಡಿದಾಗ ಅದೇನು ಕ್ಷಣಕ್ಕೆ ಮಾತ್ರ ಇರ್ತದೆ. ಅದು ಮುಗಿದ ತಕ್ಷಣ ಅದು ಬಿಸಾಕಿ ಬಿಡ್ತಾರೆ, ಅದು ಯಾವುದೇ ರೀತಿ ಉಪಯೋಗ ಆಗೋದಿಲ್ಲ, ಹಾಳಾಗುತ್ತೆ, ದುಡ್ಡು ಹಾಳಾಗುತ್ತೆ.
ಹಾಂ
ಪ್ಲಸ್ ನೈಸರ್ಗಿಕವಾಗಿ ಏನಾಗುತ್ತೆ, ಅದು ಬಿದ್ದಂತ ಕೊಳಿಬೇಕು, ಅದು ಟೈಮ್ ಹಿಡಿಯುತ್ತೆ.
ಹಾಂ
ನಾವು ಈ ಒಂದು ಸಿಸ್ಟಮ್ ಏನಿದೆ, ನಾವು ಯಶ್ರಾಜ್ ಎನ್ವಿರಾನ್ಮೆಂಟಲ್ ಸೊಲ್ಯೂಷನ್ ವತಿಯಿಂದ ಏನು ತಂದೀವಲ್ಲಿ ಪ್ಲ್ಯಾಂಟಿಂಗು, ಇದು ಕೊಟ್ಟಾಗ ಈ ವಸ್ತು ಅಥವಾ ಈ ಗಿಡ ನೀವು ಯಾರಿಗೆ ಕೊಟ್ಟಿರ್ತೀರಿ ಅದು ಎಲ್ಲಿವರೆಗೆ ಇರುತ್ತೆ, ಅದಕ್ಕೇನು ಲಿಮಿಟ್ ಇಲ್ಲ. ನೀವು ಯಾವ ರೀತಿ ಅದನ್ನು ಆರೈಕೆ ಮಾಡ್ತೀರಿ, 10 ವರ್ಷ, 15 ವರ್ಷ, 20 ವರ್ಷ, ಸ್ವಲ್ಪ ದೊಡ್ಡದಾದ್ಮೇಲೆ ಬೇರೆ ಪಾಟಿಗೆ ಹಾಕೊಂಡಾಗ ನೂರಾರು ವರ್ಷ ಬದುಕ್ತಕ್ಕಂಥ.
ಹಾಂ.